ಪ್ರಾರ್ಥನೆ ಮಾಡೋಣ. ಶಿಲುಬೆ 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 ಎನ್ನು ನೋಡಿರಿ, ಅಲ್ಲಿ ಕ್ರಿಸ್ತಾನು ತೂಗುತ್ತಿರುವುದನ್ನು ನೋಡಿರಿ, ಅಲ್ಲಿ ಕ್ರಿಸ್ತಾನು ತೂಗುತ್ತಿರುವುದನ್ನು ನೋಡಿರಿ. ಶಿಲುಬೆ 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 ಎನ್ನು ನೋಡಿರಿ, ಯೋಗಿಗೂ ಶಿಲುಬೆ, ತ್ಯಾಗಿಗೂ ಶಿಲುಬೆ, ಪಾಪಿಗೂ ಶಿಲುಬೆ. ಆ ಯೋಗಿಗೂ ಶಿಲುಬೆ, ತ್ಯಾಗಿಗೂ ಶಿಲುಬೆ, ಪಾಪಿಗೂ ಶಿಲುಬೆ, ಅಲ್ಲಿ ಕ್ರಿಸ್ತಾನು ತೂಗುತ್ತಿರುವುದನ್ನು ನೋಡಿರಿ, ಅಲ್ಲಿ ಕ್ರಿಸ್ತಾನು ತೂಗುತ್ತಿರುವುದನ್ನು ನೋಡಿರಿ. ಶಿಲುಬೆ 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 ಎನ್ನು ನೋಡಿರಿ. ಇಡೀ ಲೋಕದ ಮಾನವರ ರಕ್ಷಣಾರ್ಥವಾಗಿ ತನ್ನ ಪ್ರಾಣವನ್ನೇ ಸಜೀವ ಯಜ್ಞವಾಗಿ ಸಮರ್ಪಣೆ ಮಾಡಿ ನಮಗೆ ಹೊಸ ನಿರೀಕ್ಷೆಯನ್ನು, ನಿತ್ಯ ಜೀವವನ್ನು ಅನುಗ್ರಹ ಮಾಡಿದಂಥ ಯೇಸು ಕ್ರಿಸ್ತನಲ್ಲಿ ತಂದೆಯಂಥ ದೇವರೇ, ಈ ವರ್ಷದಲ್ಲೂ ನಾವೆಲ್ಲರೂ ನಿನ್ನ ಶಿಲುಬೆಯನ್ನು ದೃಷ್ಟಿಸುವಂತೆ, ಆ ಶಿಲುಬೆಯಲ್ಲಿ ಅಡಗಿರುವಂಥ ಆ ಮಹಾಪ್ರೀತಿ, ತ್ಯಾಗ, ಕರುಣೆಯನ್ನು ಮತ್ತೊಮ್ಮೆ ಮನನ ಮಾಡುವಂತೆ ಈ ಕೊಟ್ಟಂಥ ಸುವರ್ಣ ಅವಕಾಶಕ್ಕಾಗಿ ನಾವು ನಿನಗೆ ಘನ ಮಾನ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಕಣ್ಣೆತ್ತಿ ಕ್ರೂಜೆಯನ್ನು ಪಾಪಾತ್ಮ ದೃಷ್ಟಿಸು, ಸ್ವಾಮಿಯ ಪ್ರೀತಿಯನ್ನು ಎಷ್ಟೆಂದು ಧ್ಯಾನಿಸು. ಆ ಶ್ರಮ ನಿನಗಾಗಿ ಶ್ರೀ ಯೇಸು ತಾಳಿದ, ನಿನ್ನ ಅಕ್ರಮಕ್ಕಾಗಿ ಸ್ವರಕ್ತ ಚೆಲ್ಲಿದ. ಹೌದು ಸ್ವಾಮಿ, ನನ್ನ ನಮ್ಮ ಪಾಪಗಳಿಗಾಗಿ ನೀನು ನಿನ್ನನ್ನೇ ಸಜೀವ ಯಜ್ಞವಾಗಿ ಸಮರ್ಪಣೆ ಮಾಡಿಕೊಂಡೆ. ಆ ಪ್ರೀತಿಯನ್ನು ಅರ್ಥೈಸಿಕೊಳ್ಳಲು ನಮಗೆ ಅಸಾಧ್ಯ. ದೇವ, ಈ ವರ್ಷದಲ್ಲೂ ನಾವು ಶಿಲುಬೆಯ ಅಡಿದಾವರಲ್ಲಿ ನಿಂತು ಆ ನಿನ್ನ ಪ್ರೀತಿಯನ್ನು ನಾವು ಅರ್ಥೈಸಿಕೊಳ್ಳುವಾಗ ನೀನು ನಮ್ಮ ಸಂಗಡ ಮಾತಾಡು.
ಇಗೋ, ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೆನು, ನಾನು ಅವನ ಸಂಗಡ ಊಟ ಮಾಡು. ಸ್ವಾಮಿ, ನಮ್ಮ ಹೃದಯವೆಂಬ ಬಾಗಿಲನ್ನು ತೆರೆದೇವೆ, ನಮ್ಮ ಸಂಗಡ ಬಾ, ನಮ್ಮ ಸಂಗಡ ಮಾತಾಡು, ನಿನ್ನ ವಾಕ್ಯದ ಗೂಢಾರ್ಥವನ್ನು ತಿಳಿಸು. ತ್ಯಾಗ ಮೂರ್ತಿಯಾದಂಥ ನಜರೇತಿನ ಯೇಸುವಿನ ಅತೀ ಪರಿಶುದ್ಧ ನಾಮದಲ್ಲಿ ಭಕ್ತಿಯಿಂದ ಪ್ರಾರ್ಥಿಸುತ್ತೇವೆ ನಮ್ಮ ಪರಮ ಪ್ರೀತಿಯುಳ್ಳ ದೇವರೇ, ಆಮೀನ್. ಈ ವರ್ಷದಲ್ಲಿ ನನಗೆ ಸಿಕ್ಕಂಥ ಮುಖ್ಯ ಪ್ರಸ್ತಾಪ ಖರ್ಜೂರ ಗರಿಗಳ ಭಾನುವಾರ, ಪಾಮ್ ಸಂಡೇ. ಇದಕ್ಕೆ ಪೂರಕವಾಗಿ ನೇಮಕಾಂತ ವೇದ ಭಾಗವು ಹೊಸ ಒಡಂಬಡಿಕೆಯಲ್ಲಿ ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 12ರಿಂದ ಕೆಲವು ವಚನಗಳು. ಶ್ರೀ ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 12ರಿಂದ ಕೆಲವು ವಚನಗಳು. ಯೇಸು ಯೆರೂಸಲೇಮಿನಲ್ಲಿ ಅರಸನಂತೆ ಪ್ರವೇಶ ಮಾಡಿತು. ಮರು ದಿವಸ ಜಾತ್ರೆಗೆ ಬಂದಿದ್ದ ಜನ ಸಮೂಹವು ಯೇಸು ಯೆರೂಸಲೇಮಿಗೆ ಬರುತ್ತಾನೆಂದು ಕೇಳಿ ಖರ್ಜೂರದ ಗರಿಗಳನ್ನು ತಕ್ಕೊಂಡು ಆತನನ್ನು ಎದುರುಗೊಳ್ಳುವುದಕ್ಕೆ ಹೊರಗೆ ಬಂದು, ಜಯ, ಕರ್ತನ ಹೆಸರಿನಲ್ಲಿ ಬರುವವನಿಗೆ ಆಶೀರ್ವಾದ, ಇಸ್ರಾಯೇಲಿನ ಅರಸನಿಗೆ ಆಶೀರ್ವಾದ ಎಂದು ಆರ್ಭಟಿಸಿದರು. ಮತ್ತು ಯೇಸು ಕತ್ತೆ ಮರಿಯನ್ನು ತರಿಸಿಕೊಂಡು ಅದರ ಮೇಲೆ ಕೂತುಕೊಂಡನು. ಇದರಿಂದ ಚೀಯೋನ್ ನಗರಿಯೇ, ಹೆದರಬೇಡ, ಹೀಗೋ ನಿನ್ನ ಅರಸನು ಕತ್ತೆ ಮರಿಯ ಮೇಲೆ ಕೂತುಕೊಂಡು ಬರುತ್ತಾನೆ ಎಂಬ ಶಾಸ್ತ್ರದ ಮಾತು ನೆರವೇರಿತು. ಇದು ಆತನ ಶಿಷ್ಯರಿಗೆ ಮೊದಲು ತಿಳಿದಿರಲಿಲ್ಲ. ಆದರೆ ಯೇಸು ತನ್ನ ಮಹಿಮೆಯ ಪದವಿಗೆ ಬಂದ ಮೇಲೆ ಇದು ಆತನ ವಿಷಯವಾಗಿಯೇ ಬರೆದಿದೆ ಎಂದು ಆತನಿಗೆ ನಾವು ಅದನ್ನೆಲ್ಲ ಮಾಡಿದೆವೆಂದು ಅವರ ನೆನಪಿಗೆ ಬಂತು. ಇದಲ್ಲದೆ ಆತನು ಲಾಜರನ್ನು ಸಮಾಧಿಯೊಳಗಿಂದ ಕರೆದು ಬದುಕಿಸಿದ ವೇಳೆಯಲ್ಲಿ ಆತನ ಸಂಗಡ ಇದ್ದ ಜನರು ಅದನ್ನು ಸಾರುತ್ತಿದ್ದರು. ಆತನು ಈ ಸೂಚಕಾರ್ಯ ಮಾಡಿದೆಂದು ಕೇಳಿದ ಕಾರಣದಿಂದಲೂ ಜನರು ಆತನನ್ನು ಎದುರುಗೊಳ್ಳೋದಕ್ಕೆ ಹೋಗಿದ್ದರು. ಹೀಗಿರಲಾಗಿ ಫರಿಸಾಯರು, ನಮ್ಮ ಯತ್ನವೇನೂ ಸಾಗಲಿಲ್ಲ, ನೋಡಿರಿ, ಲೋಕವೆಲ್ಲ ಆತನ ಹಿಂದೆ ಹೋಯ್ತಲ್ಲ ಎಂದು ಒಬ್ಬರಿಗೊಬ್ಬರು ಮಾತಾಡಿಕೊಂಡರು ಎಂಬುವಂಥದ್ದು. ನಾನು ಈ ಸಂದರ್ಭದಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಾ ಈ ಉತ್ತಮ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಬಿಗ್ ಜೆ ಮಾಧ್ಯಮದ ನಿರ್ದೇಶಕರಿಗೂ, ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರಿಗೂ ಮತ್ತು ವಿಶೇಷವಾಗಿ ಈ ಬಿಗ್ ಜೆ ಮೀಡಿಯಾದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ನಾನು ಸೇವೆ ಮಾಡ್ತಿರುವಂಥ CSI ಬೆತಾನ್ಯ ದೇವಾಲಯ ಪರ್ಪಲೆ ಕಾರ್ಕಳ ಸಭೆಯ ಪರವಾಗಿ ಹಾಗೂ CSI Kristakrupa ದೇವಾಲಯ ಮೂಡಾರು ಬಜಗೋಳಿ ಸಭೆಯ ಪರವಾಗಿ ಸಭಾ ಹಿರಿಯರು, ಸಭೆಯ ಸರ್ವ ಸದಸ್ಯರು, ನನ್ನ ಹಾಗೂ ನನ್ನ ಕುಟುಂಬದ ಪರವಾಗಿ ಪ್ರೀತಿಯ ವಂದನೆಗಳನ್ನು ಮತ್ತು ಉಪಕಾರಗಳನ್ನು ತಿಳಿಸುವಂತನಾಗಿದ್ದೇನೆ. ಕರ್ತನಲ್ಲಿ ಅತ್ಯಂತ ಪ್ರೀತಿಯುಳ್ಳ ಪ್ರಿಯ ದೇವಜನರೇ, ಖರ್ಜೂರ ಗರಿಗಳ ಭಾನುವಾರ ಬಹಳ ವಿಶಿಷ್ಟವಾದಂಥದ್ದು. ಪವಿತ್ರ ವಾರದ ಆರಂಭದ ದಿನವಾಗಿದೆ. ಈ ಪವಿತ್ರ ವಾರದಲ್ಲಿ ನಾವು ಹಲವಾರು ಘಟನೆಗಳನ್ನು ಪುನರ್ ಅವಲೋಕನ ಮಾಡಿಕೊಳ್ಳಲು ದೇವರು ಕೊಟ್ಟಂಥ ಮತ್ತೊಂದು ಅವಕಾಶ. ಈ ಒಂದು ವಾರದಲ್ಲಿ ನಾವು ಅನೇಕ ಆಧ್ಯಾತ್ಮಿಕ ಶಕ್ತಿಯನ್ನು, ಆಧ್ಯಾತ್ಮಿಕ ಸ್ಫೂರ್ತಿಯನ್ನು, ಆಧ್ಯಾತ್ಮಿಕ ಬಲವನ್ನು ಹೊಂದುವಂಥ ಸುಸಮಯ. ಈ ವಾರದಲ್ಲಿ ನಾವು ಸವಿಸ್ತಾರವಾಗಿ ನೋಡುವಾಗ ನಾಲ್ಕು ಸುವಾರ್ತೆಗಳಲ್ಲೂ ಕೂಡ ಈ ಖರ್ಜೂರ ಗರಿಗಳ ಭಾನುವಾರದ ಈ ಭಾಗಗಳು ಬಹಳ ಅರ್ಥಪೂರ್ಣವಾಗಿ, ಆಶೀರ್ವಾದದಾಯಕವಾಗಿ ಅದು ಬರೆಯಲ್ಪಟ್ಟಿದೆ. ಇಲ್ಲಿ ಯೇಸುವಿನ ವ್ಯಕ್ತಿತ್ವವನ್ನು ನಾವು ನೋಡ್ತೇವೆ. ಆತನ ಪ್ರೀತಿ, ಆತನ ಪ್ರಾರ್ಥನೆ, ಆತನ ಅನುಕಂಪ, ಆತನ ತಾಳ್ಮೆ, ಆತನ ದೃಢತೆ ಮತ್ತು ಆತನ ವಿಧೇಯತ್ವವನ್ನು ನಾವು ಈ ಭಾಗದಲ್ಲಿ ನೋಡ್ತೇವೆ. ಯೇಸು ಈ ಘೋರ ಶಿಲುಬೆ ಯಾತನೆಯನ್ನು ಅನುಭವಿಸಿದ ಮುಂಚಿತವಾಗಿ ತನ್ನ ಸೇವೆಯ ಬಗ್ಗೆ, ತನ್ನ ಜೀವನದ ಬಗ್ಗೆ ಆತನು ಶಿಷ್ಯರಿಗೂ ಜನರಿಗೂ ಬಹಳ ಸ್ಪಷ್ಟವಾಗಿ, ಅರ್ಥಪೂರ್ಣವಾಗಿ ಅದು ತಿಳಿಸ್ತಾ ಬಂದನು. ತನ್ನ ಸೇವೆಯ ಕಾಲದಲ್ಲಿ ಯೇಸು ಸರ್ವರು ಕೂಡ ನಿತ್ಯ ಜೀವವನ್ನು ಹೊಂದಬೇಕೆಂಬುದಾಗಿ ಅಪೇಕ್ಷೆ ಮಾಡ್ತಾನೆ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕೆಂಬುದಾಗಿ ಆತನನ್ನು ಕೊಟ್ಟನು. ಆದರೆ ಜನರು ಅದನ್ನು ಅರ್ಥೈಸಿಕೊಳ್ಳುವಲ್ಲಿ ಸೋತು ಹೋಗುವುದನ್ನು ಈ ಭಾಗದಲ್ಲಿ ನಾವು ನೋಡ್ತೇವೆ. ಯೇಸು ಆದಿಯಿಂದ ಅಂತ್ಯದವರೆಗೆ ಆತನ ಪ್ರೀತಿ, ಆತನ ತಾಳ್ಮೆ, ಆತನ ವಿಧೇಯತೆ ಅದು ನಮಗೆ ಹೊಸ ಮಾದರಿಯನ್ನು ತೋರಿಸುವಂಥದ್ದಾಗಿದೆ. ಇನ್ನು ಈ ವಾರದಲ್ಲಿ ಶಿಷ್ಯರ ಪಲಾಯನವನ್ನು ನೋಡ್ತೇವೆ. ಯೇಸು ತನ್ನ ಸೇವೆಗೆ ಪೂರಕವಾಗಿ 12 ಮಂದಿ ಶಿಷ್ಯರನ್ನು ಆತನು ಆರಿಸಿಕೊಳ್ಳುವುದನ್ನು ನೋಡ್ತೇವೆ. God chosen ordinary people for extraordinary work. ದೇವರು ಸಾಮಾನ್ಯ ಜನರನ್ನು ಅಸಾಮಾನ್ಯ ಕಾರ್ಯಕ್ಕೆ ಆರಿಸಿಕೊಂಡು ಅವರ ಮೂಲಕವಾಗಿ ಲೋಕಕ್ಕೆ ತನ್ನ ಸುವಾರ್ತೆಯನ್ನು, ಪರಲೋಕದ ಸತ್ಯವನ್ನು, ಪರಲೋಕದ ಸತ್ವವನ್ನು ತಿಳಿಸಿಕೊಡ್ತಾನೆ. ಆದರೆ ಶಿಷ್ಯರು ಯೇಸುವನ್ನು ಅರ್ಥೈಸಿಕೊಳ್ಳುವಲ್ಲಿ, ಆತನ ಸೇವೆಯನ್ನು ಅರ್ಥೈಸಿಕೊಳ್ಳುವಲ್ಲಿ ಅವರು ವಿಫಲರಾಗುತ್ತಾರೆ. ಆದ್ದರಿಂದ ಯೇಸು ಗೆತ್ಸೇಮನ ತೋಟದಲ್ಲಿ ಬಂಧಿಸಲ್ಪಡುವಾಗ ಅವರೆಲ್ಲರೂ ಚೆದರಿ ಓಡಿ ಹೋಗಿ ತಾವಿದ್ದಂಥ ಮನೆಯ ಬಾಗಿಲನ್ನು ಮುಚ್ಚಿಕೊಂಡು ಭಯದಿಂದ, ನಿರಾಶೆಯಿಂದ, ಕತ್ತಲೆಯಿಂದ ಅವರು ಇರುವುದನ್ನು ನಾವು ನೋಡುತ್ತೇವೆ. ಯೇಸು ತನ್ನ ಮರಣ ಪುನರುತ್ಥಾನಗಳನ್ನು 3 ಬಾರಿ ಬಹಳ ಸ್ಪಷ್ಟವಾಗಿ, ಅರ್ಥಪೂರ್ಣವಾಗಿ, ಸರಳವಾಗಿ ಶಿಷ್ಯರಿಗೆ ತಿಳಿಸಿ ಅವರನ್ನ ಬಲಪಡಿಸ್ತಾನೆ. ಆದರೂ ಕೂಡ ಶಿಷ್ಯರು ಆತನ ಆ ಬೋಧನೆಯನ್ನು, ಆ ಸತ್ವವನ್ನು ಅರ್ಥೈಸಿಕೊಳ್ಳಲು ಸೋತು ಹೋಗಿ ಯೇಸು ಗಂಧಿಸಲ್ಪಡುವಾಗ ಅವರೆಲ್ಲರೂ ಚೆದರಿ ಓಡಿ ಹೋಗುವುದನ್ನು ಈ ವಾರದಲ್ಲಿ ನಾವು ನೋಡುತ್ತೇವೆ. ಶಾಸ್ತ್ರಿ ಪರಿಸಾಯರ ಬಗ್ಗೆ ಆಲೋಚನೆ ಮಾಡಿಕೊಳ್ಳುವಾಗ ಈ ಅಂತಿಮ ಭಾಗದಲ್ಲೂ ಕೂಡ ಯೇಸುವಿನ ಬಗ್ಗೆ ಇದ್ದಂಥ ನಕಾರಾತ್ಮಕ ದೃಷ್ಟಿಕೋನದಿಂದ, ಯೇಸುವಿನ ಬಗ್ಗೆ ಇದ್ದಂಥ ಆ ಒಂದು ದುಷ್ಟ ಆಲೋಚನೆಯಿಂದ ಯೇಸುವಿನ ಸೇವೆಯ ಆರಂಭದಿಂದ ಅಂತ್ಯದವರೆಗೆ ಮಾನಸಿಕವಾಗಿ, ದೈಹಿಕವಾಗಿ ಯೇಸು ವಿರುದ್ಧವಾಗಿ ಅವರು ಮಾತಾಡುವುದನ್ನು ನಾವು ನೋಡುವಂತರಾಗಿದ್ದೇವೆ. ಅವರ ಕುತಂತ್ರ, ಜನರಿಗೆ ಅವರು ಕೊಟ್ಟಂಥ ಬೇರೆ ರೀತಿಯ ನಕಾರಾತ್ಮಕ ದೃಷ್ಟಿಕೋನದಿಂದ ಯೇಸು ಆತನು ಪಾಪಿಗಳ ಸ್ನೇಹಿತನು ಎಂಬುದಾಗಿ ಜನರಿಗೆ ಅವರು ಬೇರೆ ರೀತಿಯಲ್ಲಿ ಹೇಳುವುದನ್ನು ನಾವು ನೋಡುವಂತರಾಗಿದ್ದೇವೆ. ಶಾಸ್ತ್ರಿ ಪರಿಸಾಯರು ಅವರ ಕುತಂತ್ರ ಒಂದು ರೀತಿಯಲ್ಲಿ ಫಲಿಸಿದರೂ ಕೂಡ ಯೇಸುವನ್ನು ಅವರು ಏನು ಮಾಡಲಿಕ್ಕೂ ಆಗಲಿಲ್ಲ. ಮುಂದೆ ನೋಡುವಾಗ ಜನರು ಯೇಸುವಿನಿಂದ ಸೇವೆ ಹೊಂದಿದಂಥ, ಯೇಸುವಿನಿಂದ ಗುಣ ಹೊಂದಿದಂಥ, ಯೇಸುವಿನಿಂದ ಅನೇಕ ರೀತಿಯಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನು, ಬಲವನ್ನು ಹೊಂದಿದಂಥ ಆ ಜನರು ಯೇಸು ಆ ಒಂದು ಪುರ ಪ್ರವೇಶ ಮಾಡಿದಾಗ ಅವರು ಜಯಕರಾಗ್ತಾರೆ. ಜಯ, ಕರ್ತನ ಹೆಸರಲ್ಲಿ ಬರುವನಿಗೆ ಆಶೀರ್ವಾದ, ಇಸ್ರಾಯೇಲಿನ ಅರಸನಿಗೆ ಆಶೀರ್ವಾದ ಎಂದು ಆರ್ಭಟಿಸಿದರು. ಅದೇ ಜನರು ಯೇಸು ನ್ಯಾಯ ವಿಚಾರಣೆಗೆ ಒಳಗಾಗುವಾಗ ಅವರ ಅಂತರಾಳದ ಮಾತು, ಅವನನ್ನು ಸಿಲುಬೆಗೇರಿಸು, ಅವನನ್ನು ಸಿಲುಬೆಗೇರಿಸು. ಪ್ರಿಯ ದೇವಜನರೇ, ಅನುಕೂಲಕ್ಕೆ ತಕ್ಕಂತೆ ತಮ್ಮ ಮನೋಸ್ಥಿತಿಯನ್ನು ಆ ಜನರು ಬದಲಾವಣೆ ಮಾಡಿಕೊಡೋದನ್ನು ನಾವು ನೋಡ್ತೇವೆ. ಪ್ರಕಟಣೆ ಪುಸ್ತಕದಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ, ನೀನು ಬೆಚ್ಚಗೂ ಅಲ್ಲ ತಣ್ಣಗೂ ಅಲ್ಲ, ಉಗುರು ಬೆಚ್ಚಗಿದ್ದಿ. ಒಂದು ಆ ಕಡೆಯೂ ಅಲ್ಲ ಈ ಕಡೆಯಲ್ಲ, ಮಧ್ಯೆ ಎಲ್ಲಿ ಲಾಭ ಸಿಗುತ್ತದೋ ಆ ಕಡೆ ವಾಲುವಂಥ ಜಾರುವಂಥ ಮನಸ್ಥಿತಿಯನ್ನು ನಾವು ಜನರಲ್ಲಿ ನೋಡುತ್ತೇವೆ. ಮುಂದೆ ನೋಡುವಾಗ ಅನ್ಯಾಯದ ವಿಚಾರಣೆಗಳು, ಯೇಸುವಿಗೆ ರಾತ್ರಿಯಲ್ಲಿ ವಿಚಾರಣೆ, ಸುಳ್ಳು ಆಪಾದನೆಗಳು, ಪಿಲಾತನು ಕೈ ತೊಳ್ಕೊಂಡು ಅನ್ಯಾಯದ ತೀರ್ಪನ್ನು ಕೊಡುವುದನ್ನು ನಾವು ನೋಡ್ತೇವೆ. ಅದರ ಜೊತೆಯಲ್ಲಿ ಚಡಿಯೇಟುಗಳು, ಗುದ್ದುಗಳು ಅಲ್ಲಿ ನಾವು ನೋಡ್ತೇವೆ. ನಾವು ನಮ್ಮ ಜ್ಞಾನದಿಂದ ಮಾಡಿದ ಪಾಪಗಳಾಗಿ ಆತನ ತಲೆಗೆ ಮೊಳೆಗಳನ್ನು ಜಡಿದರು, ಮುಳ್ಳಿನ ಕಿರೀಟವನ್ನು ಮಾಡಿದರು. ನಮ್ಮ ಕೈಗಳಿಂದ ಕಾಲುಗಳಿಂದ ಮಾಡಿದ ಪಾಪಕ್ಕಾಗಿ ಆತನ ಕೈಗಳಿಗೆ ಕಾಲುಗಳಿಗೆ ಮೊಳೆಯನ್ನು ಜಡಿದರು ಮತ್ತು ಪಕ್ಕೆಯನ್ನು ತಿವಿದರು. ಯೇಸುವಿನ ಮರಣ ಅದು ಘೋರ ಮರಣದಿಂದಾಗಿ ನಾವು ನೋಡ್ತೀವಿ. ಆದರೂ ಯೇಸು ಶಿಲುಬೆಯಲ್ಲಿ ನುಡಿದಂಥ ಸಪ್ತ ನುಡಿಗಳು ನಮಗೆ ಹೊಸ ಬೆಳಕನ್ನು, ಹೊಸ ಚೈತನ್ಯವನ್ನು ನಮಗೆ ಕೊಡುವಂಥದ್ದಾಗಿದೆ. ಪ್ರಾರ್ಥನೆಗೆ ಆದ್ಯತೆ, ಪ್ರೀತಿಗೆ ಆದ್ಯತೆ, ಮತ್ತೊಬ್ಬರ ಬದುಕಿನಲ್ಲಿ ಸಕಾರಾತ್ಮಕ ಚಿಂತನೆಗಳನ್ನು ತುಂಬಬೇಕಂತ ಆದ್ಯತೆಯನ್ನು ಆ ಶಿಲುಬೆಯ ಮರಣದಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಸ್ತದೆ. ಮತ್ತು ಮುಂದೆ ನೋಡುವಾಗ ಆತನು ಮರಣದಿಂದ ಮರಣವನ್ನೇ ಜಯಿಸಿ, ಮರಣವೇ ನಿನ್ನ ಜಯವೆಲ್ಲಿ, ಮರಣವೇ ನಿನ್ನ ವಿಷದ ಕೊಂಡಿಯಲ್ಲೆಂದು, ಮರಣ ಕೊಂಡಿ ಅದು ಪಾಪ ಎಂಬುದಾಗಿ ಆತನು ಮೃತ್ಯುಂಜಯನಾಗಿ ನಮಗೆ ಜಯವನ್ನು, ಹೊಸ ನಿರೀಕ್ಷೆಯನ್ನು, ಹೊಸ ಭರವಸೆಯನ್ನು, ಹೊಸ ಆಶಾಕಿರಣವನ್ನು ನಮಗೆ ಕೊಡುವುದನ್ನು ಈ ವಾರದಲ್ಲಿ ನಾವು ನೋಡ್ತೀವಿ. ಆದ್ದರಿಂದ ಇದು ಪವಿತ್ರವಾದಂಥ ವಾರ. ಶ್ರಮವಾರದ ಕೊನೆಯ ವಾರವನ್ನು ಗರಿಗಳ ಭಾನುವಾರ ಎಂದು ಹೆಸರಿಸಲಾಗಿದೆ. ಈ ಭಾನುವಾರದಂದು ಯೇಸು ಗೆತ್ಸೇಮನೆಯ ಉದ್ಯಾನಗಳ ಮೂಲಕವಾಗಿ ಮೆರವಣಿಗೆಯಲ್ಲಿ ಯೆರೂಸಲೇಮಿನ ಪ್ರವೇಶ ಮಾಡುತ್ತಾನೆ. ಈಗಲೂ ಸಹ ಗರಿಗಳ ಭಾನುವಾರದಲ್ಲಿ ಅಥವಾ ಖರ್ಜೂರ ಗರಿಗಳ ಭಾನುವಾರದಂದು ಬೇರೆ ಬೇರೆ ರಾಷ್ಟ್ರಗಳಿಂದ ಬರುವ ಸಾವಿರಾರು ಮಂದಿ ಯಾತ್ರಿಕರು ಈ ಮಾರ್ಗದಲ್ಲಿ ಮೆರವಣಿಗೆಯಾಗಿ ಬಂದು ಯೆರೂಸಲೇಮನ್ನು ಸೇರಿಕೊಳ್ಳುತ್ತಾರೆ. ಇಂದು ಸಹ ನಮ್ಮ ಅನೇಕ ಸಭೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಖರ್ಜೂರ ಗರಿಗಳ ಭಾನುವಾರನ ವಿಭಿನ್ನವಾಗಿ, ಅರ್ಥಪೂರ್ಣವಾಗಿ ಮತ್ತು ಆಶೀರ್ವಾದದಾಯಕವಾಗಿ ಅವರು ಆಚರಣೆ ಮಾಡುವುದನ್ನು ನಾವು ನೋಡುತ್ತೇವೆ. ಈ ಮೆರವಣಿಗೆ ಅದು ಸಾಮಾನ್ಯವಾದಂಥ ಮೆರವಣಿಗೆ ಅಲ್ಲ. ಈ ಮೆರವಣಿಗೆ ಬಹಳ ವಿಭಿನ್ನವಾದಂಥ ಮೆರವಣಿಗೆ ಆಗಿತ್ತು. ಈ ಮೆರವಣಿಗೆಯಲ್ಲಿ ಆನೆ ಕುದುರೆಗಳು ಇಲ್ಲ.
ಈ ಮೆರವಣಿಗೆಯಲ್ಲಿ ಧ್ವಜ ಪತಾಕೆಗಳು ಇಲ್ಲ. ಈ ಮೆರವಣಿಗೆಯಲ್ಲಿ ಹಾರ ತುರಾಯಿಗಳು ಇಲ್ಲ. ಈ ಮೆರವಣಿಗೆಯಲ್ಲಿ ತಾಳ ಮೇಳಗಳು ಇಲ್ಲ, ದಂಡು ದಾಳಿಗಳಿಲ್ಲ. ಬದಲಾಗಿ ಶಾಂತಿಯ ಮೆರವಣಿಗೆ. ಸಾಮಾನ್ಯ ಜನರು ಯೇಸುವನ್ನ ಅವರು ಜಯ, ಕರ್ತನ ಹೆಸರಲ್ಲಿ ಬರುವವನಿಗೆ ಆಶೀರ್ವಾದ, ಇಸ್ರಾಯೇಲ್ನ ಅರಸಿಗೆ ಆಶೀರ್ವಾದ ಎಂದು ಆರ್ಭಟ ಮಾಡುವುದನ್ನು ನಾವು ನೋಡ್ತೇವೆ. ತಮ್ಮ ಬಟ್ಟೆಗಳನ್ನು ಹಾಸಿದರು, ಆ ಚಿಗುರುಗಳನ್ನು ಹಾಸಿದರು. ಶಾಂತಿಯ ಮೆರವಣಿಗೆಯನ್ನು ಅವರು ಮಾಡಿದರೆಂಬುದಾಗಿ ಚರಿತ್ರೆ ನಮಗೆ ತಿಳಿಸ್ತದೆ. ಅಂದರೆ ಕತ್ತೆಯ ವಾಹನ, ಗರಿಗಳ ಧ್ವಜ, ಬಟ್ಟೆಯ ನಡಮುಡಿ, ಚಿಗುರೆಲೆ, ಸಾಮಾನ್ಯ ಜನರ ಜಯಕಾರ ಮಾಡುವ ಗುಂಪು, ಬೆಸ್ತ ಶಿಷ್ಯರ ಪರಿವಾರವನ್ನು ಇಲ್ಲಿ ನಾವು ನೋಡ್ತೇವೆ. ಬಹಳ ವಿಶಿಷ್ಟವಾದಂಥ ಮೆರವಣಿಗೆ. ಈ ಒಂದು ಭಾಗದಲ್ಲಿ ಅನೇಕ ವಿಚಾರಗಳು ನಮಗೆ ಇದ್ದರೂ ಕೂಡ ಅದರಲ್ಲಿ ಒಂದು ವಿಷಯವನ್ನು ಮಾತ್ರ ಪ್ರಸ್ತಾಪಿಸಲು ನಾನು ಇಷ್ಟಪಡುತ್ತೇನೆ. ಇಲ್ಲಿ ನಾನು ನೋಡುವಾಗ ಬಹಳ ಸುಂದರವಂತ ಮಾತು, ಯೋಹಾನ ಸುವಾರ್ತೆ 12ನೇ ಅಧ್ಯಾಯದ 14ನೇ ವಚನ. ಯೇಸು ಕತ್ತೆ ಮರಿಯನ್ನು ತರಿಸಿಕೊಂಡು ಅದರ ಮೇಲೆ ಕೂತುಕೊಂಡನು. ನೋಡು, ನಿನ್ನ ಅರಸನು ಕತ್ತೆ ಮರಿಯಲ್ಲಿ ಕೂತುಕೊಂಡು ಬರುತ್ತಾನೆ ಎಂಬುದಾಗಿ. ಇದು ಯೇಸುವಿನ ವಾಹನ. ಕರ್ತನಲ್ಲಿ ಅತ್ಯಂತ ಪ್ರೀತಿಯುಳ್ಳ ಪ್ರಿಯ ದೇವಜನರೇ, ನಮ್ಮ ಭಾರತ ದೇಶ ಬಹುಧರ್ಮೀಯರು ವಾಸಿಸುವ ಬಹು ಸಂಸ್ಕೃತಿಯ ದೇಶ. ಧರ್ಮ ಗುರುಗಳು ಬೇರೆ ಬೇರೆ ವಾಹನಗಳ ಮೇಲೆ ಸಂಚಾರ ಮಾಡ್ತಿರುವ ಗುರುತುಗಳನ್ನು ನಾವು ಇಂದಿನ ದಿನಗಳಲ್ಲಿ ಕಾಣುತ್ತೇವೆ. ಆ ವಾಹನಗಳಿಗೆ ಅದರದೇ ಆದ ವಿಶಿಷ್ಟವಾದಂಥ ಮಹತ್ವ ಇರುತ್ತದೆ. ಹಾಗೆಯೇ ಯೇಸು ಮೆರವಣಿಗೆಯಲ್ಲಿ ಉಪಯೋಗಿಸಿದಂಥ ಕತ್ತೆ ವಿಶಿಷ್ಟತೆಯನ್ನು ಪಡೆದಿದೆ. ಮತ್ತಾಯನು ಮಾತ್ರ ಕತ್ತೆಯನ್ನು ಅದರ ಕೂಡ ಇರುವ ಮರಿಯನ್ನು ಎಂದು ಸ್ಪಷ್ಟವಾಗಿ ಬರೆದಿದ್ದಾನೆ. ಆದರೆ ಇನ್ನುಳಿದ ಮೂರು ಸುವಾರ್ತಿಕರು ಮಾರ್ಕ, ಲೂಕ ಮತ್ತು ಯೋಹಾನ ಕತ್ತೆ ಮರಿಯೆಂದು ಅವರು ಉಲ್ಲೇಖ ಮಾಡುವುದನ್ನು ನಾವು ನೋಡುತ್ತೇವೆ. ಯೇಸುವಿನ ಕಾಲದಲ್ಲಿ ಕತ್ತೆಯನ್ನು ಬೇರೆ ಬೇರೆ ಕೆಲಸಗಳಿಗಾಗಿ ಜನರು ಉಪಯೋಗ ಮಾಡ್ತಾ ಇದ್ದರು. ಕೆಲವರು ಭಾರ ಹೊರುವುದಕ್ಕಾಗಿ, ಕೆಲವು ಶ್ರೀಮಂತ ಜಮೀನ್ದಾರರು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಪ್ರಯಾಣ ಮಾಡುವುದಕ್ಕಾಗಿ, ಮತ್ತು ಯುದ್ಧದಲ್ಲಿ ಅರಸರು ಗೆದ್ದರೆ ಅದನ್ನು ಮೆರವಣಿಗೆಯಲ್ಲಿ ಅವರು ಉಪಯೋಗ ಮಾಡುತ್ತಿದ್ದರು. ಮತ್ತು ಅನೇಕ ಜನರು ದೂರ ದೂರ ಪ್ರದೇಶಗಳಿಗೆ ಪ್ರಯಾಣ ಮಾಡಲು ಅವರು ಕತ್ತೆಯನ್ನು ಉಪಯೋಗ ಮಾಡ್ತಿರುವುದಾಗಿ ಚರಿತ್ರೆ ನಮಗೆ ತಿಳಿಸುತ್ತದೆ. ಪ್ಯಾಲೆಸ್ತೇನ್ ದೇಶದಲ್ಲಿ ನಾವು ನೋಡುವಾಗ ಕತ್ತೆಗಳಿಗೆ ಅದರದೇ ಆದಂಥ ಮಹತ್ವವಿದೆ. ಬಡವನಿಂದ ಸಾಹುಕಾರನವರೆಗೂ ಕತ್ತೆಯನ್ನು ಸಾಕುವ ಪದ್ಧತಿ ಇತ್ತು. ಕತ್ತೆಯ ಮೇಲೆ ಕುಳಿತು ಊರಿಂದ ಊರಿಗೆ ಪ್ರಯಾಣ ಮಾಡ್ತಾ ಇದ್ದರು. ಯೇಸು ಉಪಯೋಗಿಸಿದ ಕತ್ತೆ ಮರಿ ಮೇಲೆ ಅದುವರೆಗೂ ಯಾರು ಹತ್ತಿ ಕೂತಿರಲೆಂಬುದಾಗಿ ಬೈಬಲ್ ಸ್ಪಷ್ಟವಾಗಿ ತಿಳಿಸ್ತದೆ. ಯೇಸು ಕತ್ತೆಯ ಮೇಲೆ ಕುಳಿತು ಮೆರವಣಿಗೆಯಾಗಿ ಬರಲು ಕಾರಣವೇನು ಎಂಬುದಾಗಿ ಅವಲೋಕನ ಮಾಡಿಕೊಳ್ಳುವಾಗ ಅಲ್ಲಿ ಅನೇಕ ವಿಚಾರಗಳು ನಮಗೆ ತಿಳಿಸ್ತದೆ. ಯೇಸು ಆತನು ಶಾಂತಿಯ ರಾಜ, ಯೇಸು ಆತನು ನೀತಿಯ ರಾಜ, ಯೇಸು ಜನರ ನಿರೀಕ್ಷೆಯ ಅರಸ ಮತ್ತು ಜೊತೆಯಲ್ಲಿ ಯೇಸು ಐಕ್ಯಮತ್ಯ ಪ್ರಿಯನೆಂದು ಪ್ರತಿಬಿಂಬನ ಮಾಡುವುದನ್ನು ನಾವು ನೋಡ್ತೇವೆ. ಯೇಸು ತಾನು ಯಾರು ಎಂಬುದಾಗಿ ಪ್ರಕಟ ಮಾಡಲು ಕತ್ತೆಯ ಮೇಲೆ ಕುಳಿತು ಪುರ ಪ್ರವೇಶ ಮಾಡಿದನು. ಈ ಶುಭ ದಿನದಲ್ಲಿ, ಈ ವಿಶೇಷವಂತ ಸಂದರ್ಭದಲ್ಲಿ ಯೇಸು ಉಪಯೋಗಿಸಿದ ಈ ವಾಹನದಿಂದ ಹೊರಬರುವ ಕೆಲವು ಸತ್ಯಾಂಶಗಳನ್ನು ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಕತ್ತೆಯು ಹೊರಗಿತ್ತು. ನಾಲ್ಕು ಸುವಾರ್ತಿಕರು ಬಹಳ ಸುಂದರವಾಗಿ ಅದನ್ನು ಬರೆದಿದ್ದಾರೆ. ಹೊರಗೆಂದರೆ ಔಟ್ಸೈಡ್ ಎಂಬುದಾಗಿ ಬರೆಯಲ್ಪಟ್ಟಿದೆ. ಔಟ್ಸೈಡ್ ಎಂಬುದಾಗಿ ನೋಡುವಾಗ ಅದು ಅಶುದ್ಧತೆಯನ್ನು ಸೂಚಿಸುವಂಥದ್ದಾಗಿದೆ. ಇಲ್ಲಿ ಯಹೂದ ಮತ್ತು ಯೆರೂಸಲೇಮಿನ ಅಶುದ್ಧತೆಯ ಜೀವನವನ್ನು ಗ್ರಂಥಕರ್ತನು ಬಹಳ ಸೂಕ್ಷ್ಮವಾಗಿ ಆತನು ಬರೀತಾನೆ. ಯೆಶಾಯನ ಪ್ರವಾದನ ಗ್ರಂಥ 1ನೇ ಅಧ್ಯಾಯ 21ನೇ ವಚನದಲ್ಲಿ ನಾವು ನೋಡ್ತೇವೆ. ನ್ಯಾಯದಿಂದ ತುಂಬಿ ಧರ್ಮಕ್ಕೆ ನೆಲೆಯಾಗಿದ್ದವಳು ಈಗ ಕೊಲೆಪಾತಕರಿಗೆ ನೆಲೆಯಾಗಿದ್ದಾಳೆ. ನ್ಯಾಯದಿಂದ ತುಂಬಿ ಧರ್ಮಕ್ಕೆ ನೆಲೆಯಾಗಿದ್ದವಳು ಈಗ ಕೊಲೆಪಾತಕರಿಗೆ ನೆಲೆಯಾಗಿದ್ದಾಳೆ. ಅಲ್ಲಿನ ದುಸ್ಥಿತಿಯನ್ನು, ಅಶುದ್ಧತೆಯನ್ನು ಗ್ರಂಥಕರ್ತ ಬಹಳ ಸ್ಪಷ್ಟವಾಗಿ ಬರೆದು ನಮಗೆ ಎಚ್ಚರಿಕೆಯನ್ನು ಕೊಡುವುದನ್ನು ನೋಡ್ತೇವೆ. ಮತ್ತಾಯನು ಬರೆದ ಸುವಾರ್ತೆ 23ನೇ ಅಧ್ಯಾಯ 37ನೇ ವಚನದಲ್ಲಿ ಬಹಳ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಯೆರೂಸಲೇಮೇ, ಯೆರೂಸಲೇಮೇ, ಪ್ರವಾದಿಗಳ ಪ್ರಾಣ ತೆಗೆಯುವಳೆ, ದೇವರು ನಿನ್ನ ಬಳಿಗೆ ಕಳುಹಿಸಿಕೊಟ್ಟವರನ್ನು ಕಲ್ಲೆಸೆದು ಕೊಲ್ಲುವಳೆ, ಕೋಳಿ ತನ್ನ ಮರಿಗಳನ್ನು ರೆಕ್ಕೆಗಳಿಗೆ ಕೂಡಿಸಿಕೊಳ್ಳುವಂತೆ ನಿನ್ನ ಮಕ್ಕಳನ್ನು ಕೂಡಿಸಿಕೊಳ್ಳುವುದಕ್ಕೆ ನನಗೆ ಎಷ್ಟೋ ಸಾರಿ ಮನಸ್ಸಿತ್ತು, ಆದರೆ ನಿನಗೆ ಮನಸ್ಸಿಲ್ಲದೆ ಹೋಯಿತು. ಹಳೇ ಒಡಂಬಡಿಕೆಯನ್ನು ನೋಡುವಾಗ ಅಲ್ಲಿ ಕುಷ್ಠರೋಗಿಗಳು, ಅವರು ತಳ್ಳಲ್ಪಟ್ಟವರು, ತುಳಿಯಲ್ಪಟ್ಟವರು, ಸಮಾಜ ಬಾಹಿರರು ಎಂಬುದಾಗಿ ಪರಿಗಣಿಸುವುದನ್ನು ನಾವು ನೋಡುವಂತಾಗಿದ್ದೇವೆ. ಕುಷ್ಠರೋಗಿಗಳು ತನ್ನ ಕುಟುಂಬದಿಂದಲೂ ತನ್ನ ಸಮುದಾಯದಿಂದಲೂ ಸಮಾಜದಿಂದಲೂ ಅವರು ಹೊರಗೆ ಇರಬೇಕಾಗಿತ್ತು.
ಊರಿನ ಹೊರಗಡೆ ಒಂದು ಸಣ್ಣ ಗುಡಿಸಲಿನಲ್ಲಿ ಬಿಸಿಲು, ಮಳೆ, ಚಳಿ, ಗಾಳಿ ಎನ್ನದೆ ಅಲ್ಲಿ ಅವರು ವಾಸ ಮಾಡಬೇಕಾಗಿತ್ತು. ಬಹಳ ದಾರುಣವಾದಂಥ ಸ್ಥಿತಿ. ಯಾಕೆಂದರೆ ಕುಷ್ಠ ರೋಗಿಗಳು ಅವರು ಪಾಪಿಗಳು. ಮನೆಯವರು ಆಗಾಗ ಅವರಿಗೆ ಊಟವನ್ನು ತಂದು ದೂರದಲ್ಲಿಟ್ಟು ಹೋಗ್ತಾ ಇದ್ರು. ಒಂದು ವೇಳೆ ಆ ದಾರಿಯಲ್ಲಿ, ಆ ಹಾದಿಯಲ್ಲಿ ಯಾರಾದರೂ ಹಾದು ಹೋಗಬೇಕಾಗಿದ್ದರೆ ಆ ಕುಷ್ಠರೋಗಿ ಬಾಯನ್ನು ಮುಚ್ಚಿಕೊಂಡು ನಾನು ಅಶುದ್ಧನು, ನಾನು ಅಶುದ್ಧನೆಂಬುದಾಗಿ ಆತನು ಕೂಗಬೇಕಾಗಿತ್ತು. ಅಂಥ ದಾರುಣವಾದಂಥ ಸ್ಥಿತಿ, ತಳ್ಳಲ್ಪಟ್ಟಂಥ ಸ್ಥಿತಿ, ಕಣ್ಣೀರಿನ ಸ್ಥಿತಿ. ಪ್ರಿಯ ದೇವ ಜನರೇ, ಅಶುದ್ಧತೆಯನ್ನು ಅದು ಸೂಚಿಸುವಂಥದ್ದಾಗಿದೆ. ಇಂಥ ದಾರುಣ ಸ್ಥಿತಿಯನ್ನು ನಾವು ಹಳೇ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ. ಅದೇ ರೀತಿಯಲ್ಲಿ ಹೊಸ ಒಡಂಬಡಿಕೆಗೆ ಬರುವಾಗ ಅಲ್ಲಿಯೂ ಕೂಡ ಸುಂಕದವರು ಯಹೂದ್ಯರ ದೃಷ್ಟಿಯಲ್ಲಿ ಅವರು ಹೊರಗಿದ್ದಂಥವರು. ಯಹೂದ್ಯರು ತಾವು ಮಾತ್ರ ನೀತಿವಂತರು, ಉಳಿದವರೆಲ್ಲ ಪಾಪಿಗಳು ಮತ್ತು ಅಶುದ್ಧರೆಂದು ಪರಿಗಣಿಸ್ತಾ ಇದ್ದರು. ಅವರ ಮನೋಸ್ಥಿತಿ ಅದು ಬೇರೆಯಾಗಿತ್ತು. ತಾವು ಮಾತ್ರ ಶುದ್ಧರು, ತಾವು ಮಾತ್ರ ಪವಿತ್ರರು, ಉಳಿದ ಜನರು ಅವರು ಅಶುದ್ಧರು, ಪಾಪಿಗಳು ಎಂಬುದಾಗಿ ಪರಿಗಣಿಸಿ ಅವರನ್ನ ಸಮಾಜದಿಂದ ಅವರು ಹೊರಗಿಡ್ತಾ ಬಂದರು. ಆದರೆ ಯೇಸು ಇಂಥ ದಾರುಣ ಸ್ಥಿತಿಯಲ್ಲಿದ್ದಂಥ ನೊಂದು ಬೆಂದವರ ಜೊತೆಯಲ್ಲಿ, ತಳ್ಳಲ್ಪಟ್ಟವರ ಜೊತೆಯಲ್ಲಿ, ತುಳಿಯಲ್ಪಟ್ಟವರ ಜೊತೆಯಲ್ಲಿ ಯೇಸು ಸ್ಪಂದನೆ ಮಾಡುವುದನ್ನು ನಾವು ನೋಡ್ತೇವೆ. ಮತ್ತಾಯನ ಬರೆದ ಸುವಾರ್ತೆ 9ನೇ ಅಧ್ಯಾಯ 13 ವಚನದಲ್ಲಿ ಯೇಸು ಸ್ಪಷ್ಟವಾಗಿ ಹೇಳ್ತಾರೆ, ನಾನು ನೀತಿವಂತರನ್ನು ಕರೆಯುವುದಕ್ಕೆ ಬಂದವನಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದನು ಎಂದು ಹೇಳಿ ಅವರ ಮಧ್ಯದಲ್ಲಿ ತಾನೇ ಇದ್ದು ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ರೀತಿಯಲ್ಲಿ ಅವರನ್ನ ಬಲಪಡಿಸಿ ಅವರನ್ನ ಶುದ್ಧಿಪಡಿಸ್ತಾನೆ. ಪ್ರಿಯ ದೇವಜನರೇ, ಕತ್ತೆ ಹೊರಗಿತ್ತು, ಅಶುದ್ಧತೆ ಎಂಬುದಂತೀವಿ. ಆದರೆ ಯೇಸು ತುಳಿಯಲ್ಪಟ್ಟವರು, ತಳ್ಳಲ್ಪಟ್ಟವರು, ಸಮಾಜ ಬಾಹಿರರು ಇವರನ್ನ ಕರೆದು ಅವರಿಗೆ ಅಸ್ತಿತ್ವವನ್ನು ಕೊಡ್ತಾನೆ, ಅವರನ್ನ ಪ್ರೀತಿ ಮಾಡ್ತಾನೆ, ಅವರಿಗೆ ಹೊಸ ಬೆಳಕನ್ನು ಕೊಡ್ತಾನೆ, ಹೊಸ ನಿರೀಕ್ಷೆಯನ್ನು, ಹೊಸ ಭರವಸೆಯನ್ನು ಕೊಡುವುದನ್ನು ನೋಡ್ತೇವೆ. ಯೇಸು ಹೊರಗಿದ್ದಂಥ ಕತ್ತಿಯನ್ನು ಉಪಯೋಗ ಮಾಡಿದನು ಮತ್ತು ಅದಕ್ಕೆ ಮಾನ್ಯತೆಯನ್ನು ಕೊಟ್ಟನು. ಇಂದು ನಾವು ಸಹ ಸಮಾಜದ ಹೊರಗಿರುವವರನ್ನು, ತಳ್ಳಲ್ಪಟ್ಟವರನ್ನು, ತುಳಿಯಲ್ಪಟ್ಟವರನ್ನು, ಬಲಹೀನರನ್ನು, ಸಮಾಜ ಬಾಹಿರನ್ನು ಗುರುತಿಸಿ ಅವರನ್ನ ಸಮಾಜದ ಮುಖ್ಯ ವಾಹಿನಿಗೆ ತರಬೇಕಂತ ಜವಾಬ್ದಾರಿ ಅದು ನಮ್ಮೊಬ್ಬರ ಮೇಲಿದೆ. ಕನ್ನಡ ಸಂಗೀತ 131 ಹೇಳುವಂಥ ಮಾತು, ಕ್ರೈಸ್ತರಾದ ನಮ್ಮ ಮೇಲೆ ಬಿದ್ದ ಭಾರವು ದೊಡ್ಡದೆಂದು ಧ್ಯಾನ ಮಾಡು, ರಾತ್ರಿ ಹಗಲು. ಎಳೆದ ಈ ಕತ್ತೆ ಕಟ್ಟಲ್ಪಟ್ಟಿತ್ತು. ಕಟ್ಟಲ್ಪಡು ಎಂದರೆ ಬಂಧಿಸಲ್ಪಟ್ಟಂಥ ಸ್ಥಿತಿ, ಪರಾಧೀನವಾಗಿರು, ಸ್ವಾತಂತ್ರ್ಯ ಇಲ್ಲದಿರುವೆಂಬ ಅರ್ಥವಿದೆ. ಇಂದು ಜನರು ಬೇರೆ ಬೇರೆ ಬಂಧನಗಳ ಒಳಗಾಗಿದ್ದಾರೆ. ಸೆರೆಮನೆಗಳಲ್ಲಿ, ಪಾಪವೆಂಬ ಬಂಧನದಲ್ಲಿ, ಬಡತನವೆಂಬ ಬಂಧನದಲ್ಲಿ, ಅಜ್ಞಾನವೆಂಬ ಬಂಧನದಲ್ಲಿ, ಮೂಢನಂಬಿಕೆ ಬಂಧನದಲ್ಲಿ, ಹೆಣ್ಣು ಹೊಣ್ಣು ಮಣ್ಣಿನ ವ್ಯಾಮೋಹದ ಬಂಧನದಲ್ಲಿದ್ದಾರೆ. ಸಂಸೋನನು ಪಾಪದಿಂದ ಬಂಧಿತನಾಗಿದ್ದನು. ದೆಲೀಲಗೆ ಅವನು ಹಿಡಿದವನಾಗಿ ಘೋರ ಮರಣವನ್ನು ಹೊಂದಿದವನು. ಇಂದು ಕೂಡ ಮಾನವನ ಬಂಧಿಸಲ್ಪಡುವಂಥ ಕೆಟ್ಟ ವಿಷಯಗಳ ಪಟ್ಟಿ ಇರುತ್ತದೆ. ಕಳ್ಳತನ, ಕೊಲೆ, ಹಾದರ, ದ್ರವ್ಯಾಶೆ, ಕೆಡುಕುತನ, ಮೋಸ, ಬಂಡತನ, ಹೊಟ್ಟೆಕಿಚ್ಚು, ಬೈಗುಳ, ಸೊಕ್ಕು, ಬುದ್ಧಿಗೇಡಿತನ. ಆದರೆ ಮಾನವರು ಪಾಪಗಳ ಸಂಕೋಲಿಂದ ಬಂಧಿತರಾಗಿದ್ದರು. ಕರುಣಾಸಂತ ಯೇಸು ಬಿಡುಗಡೆಯನ್ನು ಕೊಡುವ ನಾಯಕನಾಗಿದ್ದಾನೆ. ಪೌಲನು ಹೇಳುವಂಥ ಮಾತು, ಅಯ್ಯೋ ನಾನು ಎಂಥ ದುರವಸ್ಥೆಯಲ್ಲಿ ಬಿದ್ದ ಮನುಷ್ಯನು, ಇಂಥ ದುರವಸ್ಥೆಯಿಂದ ನನ್ನನ್ನು ಬಿಡಿಸುವನು ಯಾರು ಅಂದುಕೊಂಡು ಯೇಸುವಿಗೆ ಒಪ್ಪಿಸಿಕೊಟ್ಟು ಬಂಧನದಿಂದ ಬಿಡಿಸಿಕೊಂಡು ದೇವರಿಗೆ ಸ್ತೋತ್ರ ಮಾಡಿದ್ದಾನೆ. ಇಂದು ಪಾಪದಿಂದ ಬಂಧಿಸಲ್ಪಟ್ಟವರು ಯೇಸುವಿಂದ ಬಿಡಿಸಿಕೊಳ್ಳಬಾರದೇಕೆ? ಯೇಸು ಕರೆಯುತ್ತಾನೆ, ಎಲೆ ಕಷ್ಟಪಡುವರೇ, ಹೊರವತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ಕತ್ತೆ ಬಿಚ್ಚಲ್ಪಟ್ಟಿತು ಅಂದರೆ ಸಂಪೂರ್ಣ ಸ್ವಾತಂತ್ರ್ಯ ಸಿಕ್ಕಿತು, ದಾಸತ್ವ ಹೋಯಿತು. ಮನುಷ್ಯನ ಕುಮಾರನು ಸಹ ಸೇವೆ ಮಾಡಿಸ್ಕೊಳ್ಳೋದಕ್ಕೆ ಬರಲಿಲ್ಲ. ಸೇವೆ ಮಾಡುವುದಕ್ಕೂ ಅನೇಕರನ್ನ ಬಿಡಿಸಿಕೊಳ್ಳೋದಕ್ಕಾಗಿ ತನ್ನ ಪ್ರಾಣವನ್ನು ಹಿಡಿದುಕೊಂಡನು. ಇಂದು ನಾವು ಬಿಡುಗಡೆಯ ಸಾಧನವಾಗಬೇಕು. ಇಂದು ನಾವು ಬಿಡುಗಡೆಯ ಸಮುದಾಯವಾಗಬೇಕು. ಯಾಕೆಂದರೆ ಇಂದು ಸಹ ಹಿಂದೆ ಸಹ ನಾವು ಬಂಧನದಲ್ಲಿ ಇದ್ದೆವು. ಗಲಾತ ಪತ್ರಿಕೆ 5ನೇ ಅಧ್ಯಾಯ 1ನೇ ವಚನ, ಕ್ರಿಸ್ತನು ನಮ್ಮನ್ನು ಸ್ವತಂತ್ರದಲ್ಲಿರಬೇಕೆಂದು ಬಿಡುಗಡೆ ಮಾಡಿದನು, ಅದರಲ್ಲಿ ಸ್ಥಿರವಾಗಿ ನಿಲ್ಲೋಣ, ದಾಸತ್ವದ ನೊಗದಲ್ಲಿ ತಿರುಗಿ ಸಿಕ್ಕಿಕೊಳ್ಳದ ಇರೋಣ. ನಾಲ್ಕನೇದಾಗಿ ಮತ್ತು ಕೊನೆಯದಾಗಿ ಕತ್ತೆ ಉಪಯೋಗಿಸಲ್ಪಟ್ಟಿತು. ಯೇಸು ಅದರ ಮೇಲೆ ಕುಳಿತು ಸವಾರಿ ಮಾಡಿದನು. ಯೇಸು ಆ ಕತ್ತೆಯನ್ನು ಮೆಚ್ಚಿದನು. ಸಂಪೂರ್ಣ ವಿಧೇಯತೆ, ಬಾರೋರ ಮನಸ್ಸನ್ನು ಗಮನಿಸಿದನು, ಮಾನ್ಯತೆಯನ್ನು ನೀಡಿದನು. ಇಂದು ನಮ್ಮನ್ನು ಯೇಸುವಿನ ವಾಹನವಾಗಲು ಕರೆಯುತ್ತಾನೆ. ನಮಗೆ ಮಾನ್ಯತೆ ಬೇಕು, ಶಿಲುಬೆಯನ್ನು ಹೊರಬೇಕು, ನಾವು ಜೀವಂತ ಕಲ್ಲುಗಳಾಗಬೇಕು. ಪರಿಸರಂತೂ ಇವರು ಸುಮ್ಮನಾದರೆ ಈ ಕಲ್ಲುಗಳೇ ಕೂಗು. ನಾವೆಲ್ಲರೂ ಜೀವಂತ ಕಲ್ಲುಗಳಾಗಿ ಸಾಕ್ಷಿ ಕೊಡುವ ಮೂಲಕ ಯೇಸುವಿನ ವಾಹನವಾಗಬೇಕು. ಯಾರು ಶಿಲುಬೆಯನ್ನು ಹೊರುತ್ತಾರೋ ಆ ಶಿಲುಬೆ ಅವರನ್ನ ಹೊರುತ್ತದೆ. ನಾವು ಯೇಸುವಿನ ಶಿಲುಬೆಯನ್ನು ಹೊರುವಂಥ ವ್ಯಕ್ತಿಗಳು, ಶಕ್ತಿಗಳು ಆಗುವಂತೆ ದೇವರು ನಮ್ಮನ್ನು ಆಶೀರ್ವದಿಸ್ತಾ ಬರಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ನಮ್ಮ ಸ್ವಾಮಿ, ನಿನ್ನ ವಾಕ್ಯಗಳಿಗೆ ಸ್ತೋತ್ರ.
ಆ ಶಿಲುಬೆಯ ಮರ್ಮವನ್ನು ಅರ್ಥೈಸಿಕೊಂಡು ಈ ಖರ್ಜೂರ ಗರಿಗಳ ಭಾನುವಾರದಂದು ಕೂಡ ನಾವು ನಿನಗೆ ಕೃತಜ್ಞತೆ ಸಲ್ಲಿಸುವಾಗೆ, ಜಯಘೋಷ ಮಾಡುವಾಗೆ, ಕೇವಲ ಸ್ವಲ್ಪ ಸಮಯಕ್ಕೆ ಮಾತ್ರವಲ್ಲದೆ ಇಡೀ ಜೀವನ ನಿನ್ನ ಸಂಗಡ ಹೆಜ್ಜೆ ಹಾಕುವಂತೆ ನಿನ್ನ ಆತ್ಮನ ಬಲವನ್ನು, ಶಕ್ತಿಯನ್ನು, ಸ್ಫೂರ್ತಿಯನ್ನು ಅನುಗ್ರಹಿಸಿಕೊಡ್ತಾ ಬರಬೇಕೆಂದಾಗಿ ಜಗಜ್ಯೋತಿಯು ಜಗದೊಡೆಯನೂ ಆಗಿರುವಂಥ ನಜರೇತಿನ ಯೇಸುವಿನ ಪವಿತ್ರ ನಾಮದಲ್ಲಿ ಭಕ್ತಿಯಿಂದ ಪ್ರಾರ್ಥಿಸುತ್ತೇವೆ ನಮ್ಮ ಪರಮ ಪ್ರೀತಿಯುಳ್ಳ ದೇವರೇ, ಆಮೀನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.